ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆಫೀಸಿಗೆ ಹೋಗುವ ಸಮಯವಾಗಿತ್ತು ಆಗಲೇ. ಆದರೆ ಶರಾವತಿ ಕೋಣೆಯಲ್ಲಿ ಯೋಚನೆ ಮಾಡುತ್ತಾ ನಿಂತಿದ್ದರು. ಬೆಂಗಳೂರಲ್ಲಿ ಮೀಟಿಂಗ್ ಇದ್ದಿದ್ದರಿಂದ ಬೆಳಗ್ಗೆ ಬೇಗನೆ ಹೋಗಿದ್ದ ಭಾರ್ಗವ್. ಹೋಗುವುದರ ಬಗ್ಗೆ ಶರಾವತಿಯವರಿಗೆ ಒಂದು ಮಾತು ಹೇಳಿರಲಿಲ್ಲ ಅವ. ಅವರು ಅವನ ಜೊತೆ ಮಾತನಾಡುವುದಿಲ್ಲ ಎಂದಿದ್ದರಲ್ಲ, ಆ ಹಠ ಅವನಿಗೆ. ಮಗನೇ ತಾಯಿಯ ಜೊತೆ ಮಾತನಾಡದಿದ್ದರೆ ಹೆತ್ತ ಹೊಟ್ಟೆಗೆ ಸಂಕಟವಾಗುವುದಿಲ್ಲವೇ? ಅವನ ಮದುವೆಯ ಯೋಚನೆ ಬಿಟ್ಟರೆ ಬೇರೆ ಯಾವ ಯೋಚನೆ ಶರಾವತಿಯವರಿಗೆ ಇದ್ದದ್ದು? ಅದೇ ವಿಷಯಕ್ಕೆ ತಮ್ಮಿಬ್ಬರ ಮಧ್ಯೆ ಮುನಿಸು ಎಂದು ಗೊತ್ತಿದ್ದದ್ದೇ. ಅದೇ ಸಮಯಕ್ಕೆ ಅವರನ್ನೇ ಹುಡುಕಿ ಬಂದ ಆಯುಷ್. ಅಮ್ಮ, ಆಫೀಸಿಗೆ ಬರೋದಿಲ್ವಾ? ನಾನು ವಿಶ್ವ ನಿಮಗೋಸ್ಕರ ವೇಟ್ ಮಾಡ್ತಿದ್ರೆ ನೀವು ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ದೀರಾ? ಕೇಳಿದ ಅವರ ಹಿಂದೆ ಬಂದು ನಿಂತು. ಅವನತ್ತ ತಿರುಗಿ ನಿಂತವರು, ಭಾರ್ಗವನ ಯೋಚನೆನೇ ಆಗಿದೆ ಅಯ್ಯೋ ನನಗೆ ಎಂದರು ಬೇಸರದಲ್ಲೇ. ಅಣ್ಣನ ಬಗ್ಗೆ ಯೋಚನೆ ನನಗೂ ಇದೆ ಅಮ್ಮ, ಆದರೆ ಅವನ ಹಠ ಅವನು ಬಿಡೋದಿಲ್ಲ, ಅದು ನಿಮಗೂ ಗೊತ್ತಿದೆ. ಆ ಯೋಚನೆ ಅಲ್ಲ ಅಯ್ಯೋ, ಪೂರ್ಣನ ಮದುವೆ ಆಗು ಅಂತ ನಾನು ಹಠ ಹಿಡಿದಿರೋದು ತಪ್ಪೇನೋ ಅನ್ನಿಸ್ತಿದೆ ನನಗೆ. ನಾನು ಎಷ್ಟೇ ಹೇಳಿದರೂ ಪೂರ್ಣ ಜೊತೆ ಮದುವೆ ಬೇಡ ಅಂತಿದ್ದಾನಲ್ಲ, ನಾನೇ ಹಠ ಮಾಡಿ ತಪ್ಪು ಮಾಡ್ತಿದ್ದೇನಾ? ಅವನಿಗೆ ಇಷ್ಟ ಇಲ್ದಿರೋ ಹುಡುಗಿ ಜೊತೆ ಮದುವೆ ಆಗು ಅಂತ ಹೇಳೋದು ನನ್ನ ತಪ್ಪಾಗುತ್ತೆ ಅಲ್ವಾ? ಆದರೆ ಆ ಹುಡುಗಿ ಮೇಲಿರೋ ಜಿದ್ದಿಗೆ ಅವನು ಮದುವೆ ಬೇಡ ಅಂತ ಹೇಳ್ತಿರೋದು. ಅವಳಿಗೆ ಇವನ ಮೇಲೆ ಕಾಳಜಿ ಇದೆ, ನಮ್ಮ ಮನೆ ನಾವು ಅಂದರೆ ಗೌರವ ಇದೆ, ಎಲ್ಲರನ್ನೂ ಖುಷಿಯಾಗಿ ನೋಡ್ಕೊಳ್ಳೋ ಹುಡುಗಿ ಪೂರ್ಣ. ಭಾರ್ಗವನ ಕೋಪ, ಹಠ ಸಹಿಸೋ ಶಕ್ತಿ, ಅವನು ಮಾಡೋ ತಪ್ಪನ್ನು ತಪ್ಪು ಅಂತ ಹೇಳೋ ಧೈರ್ಯ ಅವಳಿಗಿದೆ. ಮುಖ್ಯವಾಗಿ ಕುಟುಂಬನ ಒಟ್ಟಾಗಿ ನೋಡ್ಕೊಳ್ಳೋದು ಗೊತ್ತಿದೆ. ಅಂದಮೇಲೆ ಅವಳು ನನ್ನ ಸೊಸೆ ಆಗೋದ್ರಲ್ಲಿ ತಪ್ಪಿಲ್ಲ. ಆದರೆ ಭಾರ್ಗವ್ಗೆ ಪೂರ್ಣ ಇಷ್ಟ ಇಲ್ಲ. ಅವನಿಗೆ ಇಷ್ಟ ಇಲ್ದಿದ್ರೂ ಹಠ ಮಾಡಿ ಮದುವೆ ಮಾಡಿಸಿದ್ರೆ ಮುಂದೆ ಖುಷಿಯಾಗಿರಬೇಕಲ್ಲ ಅವರಿಬ್ಬರು. ತಮ್ಮ ಮನದ ಆತಂಕ ಹೇಳಿಕೊಂಡರು. ಅಮ್ಮ, ನಾವು ಎಷ್ಟೇ ಹೇಳಿದರೂ ಅಣ್ಣ ಪೂರ್ಣನ ಮದುವೆ ಆಗೋದಕ್ಕೆ ಒಪ್ತಿಲ್ಲ. ಸೊ ಈ ವಿಷಯನ ಇಲ್ಲಿಗೆ ಬಿಟ್ಬಿಡೋದು ಒಳ್ಳೇದು ಅನಿಸುತ್ತೆ ನನಗೆ. ಅವನ ಹಠ ಕೋಪ ನಾವು ಇದೇ ಮೊದಲೆಲ್ಲ ನೋಡ್ತಿರೋದು. ಇನ್ನು ಅವನ ವಿರುದ್ಧ ಹೋಗೋ ಧೈರ್ಯ ಮನಸ್ಸು ನಮಗಿಲ್ಲ. ಅದಕ್ಕೆ ಈ ಸಂಬಂಧದ ವಿಷಯನ ಇಲ್ಲಿಗೆ ಮುಗಿಸ್ಬಿಡೋಣ ಎಂದ. ಭಾರ್ಗವನ ಮೇಲಿನ ಪ್ರೀತಿ ಅವನನ್ನು ಈ ವಿಷಯದಲ್ಲಿ ಹಿಂದೆ ಸರಿಯುವಂತೆ ಮಾಡಿತ್ತು. ಅವನೇ ಹೇಳಿದಂತೆ ಭಾರ್ಗವನ ವಿರುದ್ಧ ಹೋಗುವ ಧೈರ್ಯವಿಲ್ಲ ಯಾರಿಗೂ. ನೀನು ಹೇಳೋದು ಸರಿ ಅನಿಸುತ್ತೆ ಆಯು. ಅವನ ವಿರುದ್ಧ ಹೋಗಿ ಆ ಹುಡುಗಿ ಜೀವನನೂ ಹಾಳು ಮಾಡೋದು ಬೇಡ ನಾವು. ಪೂರ್ಣ ಈ ಮನೆಗೆ ಸೊಸೆಯಾಗಿ ಬಂದು ನಮ್ಮೆಲ್ಲರ ಜೊತೆ ಖುಷಿಯಾಗಿದ್ದು ಅವನ ಜೊತೆಗೆ ನೆಮ್ಮದಿಯಿಂದ ಇರದಿದ್ದರೆ ಏನು ಪ್ರಯೋಜನ? ಅವನಿಗೆ 2 ದಿನ ಟೈಮ್ ಕೊಟ್ಟಿದ್ದೆ, ಖಂಡಿತ ಅವನ ನಿರ್ಧಾರ ಬದಲಾಗಿರೋದಿಲ್ಲ. ಆದರೂ ಇವತ್ತು ರಾತ್ರಿ ಅವನಿಗೆ ಮತ್ತೊಮ್ಮೆ ಕೇಳ್ತೀನಿ, ಆಗ ಈ ವಿಷಯನ ಇಲ್ಲಿಗೆ ಮುಗಿಸ್ತೀನಿ ಎಂದರು ಅವನನ್ನೇ ನೋಡುತ್ತಾ ನಿಟ್ಟುಸಿರು ಬಿಟ್ಟು. ಸರಿ ಅಮ್ಮ, ಈಗ ಯೋಚನೆ ಬಿಟ್ಟು ಬನ್ನಿ ಹೋಗೋಣ ಎಂದವ ಅವರ ತೋಳು ಬಳಸಿ ಹೊರನಡೆದ.
ಅಪ್ಪ, ಯೋಚನೆ ಮಾಡಬೇಡಿ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಎಂದಳು ಪೂರ್ಣ ಯೋಚಿಸುತ್ತಾ ಕುಳಿತಿದ್ದ ಗಿರಿಧರ್ ಅವರಿಗೆ. ಮನೆಯ ಮುಂದೆ ನಿಲ್ಲಿಸಿದ್ದ ಅವಳ ಸ್ಕೂಟಿ ಕಳುವಾಗಿತ್ತು. ಬೆಳಗ್ಗೆ ಬೆಳಗ್ಗೆಯೇ ಆ ಸುದ್ದಿಗೆ ಬೇಸರವಾಗಿತ್ತು ಮನೆಯವರಿಗೆಲ್ಲ. ಆದರೆ ಯಾವುದಕ್ಕೂ ಪೂರ್ಣ ಕೈಕಟ್ಟಿ ಕೂರುವವಳಲ್ಲವಲ್ಲ. ಅವರಿಗೆ ಧೈರ್ಯ ಹೇಳುತ್ತಿದ್ದಳು. ಸಿಗುತ್ತೆ ಅನ್ನೋ ನಂಬಿಕೆನೇ ಇಲ್ಲ ನನಗೆ. ಯಾರು ಈ ಕೆಲಸ ಮಾಡಿರಬಹುದು? ಅದನ್ನೇ ಲೋನಲ್ಲಿ ತಗೊಂಡಿದ್ದೆ ಎಂದರು ಗಿರಿಧರ್. ಅಪ್ಪ, ಹೇಳಿದ್ನಲ್ಲ ಕಂಪ್ಲೇಂಟ್ ಕೊಡೋಣ ಅಂತ. ನೀವು ತಯಾರಾಗಿ ಆಫೀಸ್ಗೆ ಹೋಗಿ, ನಾನು ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಎಂದಳು ತಾನೂ ತಯಾರಾಗಿ ಬ್ಯಾಗ್ ಹಿಡಿದು. ಅವಳಿಗೂ ಸ್ಕೂಟಿಯ ಚಿಂತೆ ಇತ್ತು. ಆದರೆ ಮನೆಯ ಎಲ್ಲರ ಮುಂದೆ ತೋರಿಸಿಕೊಳ್ಳುವವಳಲ್ಲ ಅವಳು. ನೀನು ಒಬ್ಬಳೇ ಹೋಗಬೇಡ, ನಾನು ಬರ್ತೀನಿ ಇರು ಎಂದರು ಮೇಲೆದ್ದು. ಬೇಡ ಅಪ್ಪ, ನಿಮಗೆ ಲೇಟಾಗುತ್ತೆ, ನೀವು ಆಫೀಸ್ ಹೋಗಿ, ನಾನು ಸ್ಟೇಷನಿಗೆ ಹೋಗಿ ಆಮೇಲೆ ಅಂಗಡಿಗೆ ಹೋಗ್ತೀನಿ ಎಂದವಳು ವರುಣಾರವರನ್ನು ನೋಡುತ್ತಾ, ಅಮ್ಮ ನಾನು ಹೋಗಿ ಬರ್ತೀನಿ ಎಂದು ಹೊರನಡೆದಳು. ಅವರೆಲ್ಲರ ಮುಂದೆ ತೋರದ ಚಿಂತೆ ಬೇಸರ ಈಗ ಮುಖದಲ್ಲಿ ಆವರಿಸಿತು. ತನ್ನ ಅಂಗಡಿಯ ಎಲ್ಲ ಕೆಲಸಗಳಿಗೂ ಸ್ಕೂಟಿ ಹೆಚ್ಚಾಗಿ ಓಡಾಡಲು ಬೇಕಿತ್ತು. ಅದಿಲ್ಲದೆ ಕೆಲಸಗಳು ಬೇಗ ಬೇಗ ಸಾಗುವುದಿಲ್ಲ. ಹಾಗೆಂದು ಈಗ ಯೋಚನೆ ಮಾಡುತ್ತಾ ಕುಳಿತುಕೊಳ್ಳುವ ಸಮಯ ಅಲ್ಲವಲ್ಲ. ಮೊದಲು ಕಂಪ್ಲೇಂಟ್ ಕೊಡಬೇಕೆಂದು ಹೊರಟಿದ್ದವಳಿಗೆ ಆರ್ಡರ್ ಕೊಟ್ಟವರ ಕರೆ ಬಂದಿತ್ತು. ಅದೇ ದಿನ ಸಂಜೆಯೇ ಆರ್ಡರ್ ಕೊಡಬೇಕಾಗಿದ್ದನ್ನು ಜ್ಞಾಪಿಸಿದರು. ಕೈಬಿಡುವಿಲ್ಲದಷ್ಟು ಕೆಲಸವಿತ್ತು. ಜೊತೆಗೆ ತನ್ನ ಸ್ವೀಟ್ ಅಂಗಡಿಯ ಸ್ವೀಟ್ ರಿಪೋರ್ಟ್ ಬರುವುದಿತ್ತಲ್ಲ, ಅದರ ಸಣ್ಣ ಆತಂಕವೂ ಇತ್ತು. ಆದರೆ ಅದು ಸ್ವಪ್ನಳ ಆಟವೆಂದು ಸುಳಿವಿಲ್ಲ ಅವಳಿಗೆ. ಇದೆಲ್ಲದರ ಜೊತೆ ಸ್ಕೂಟಿ ಕಳೆದಿದ್ದರ ಯೋಚನೆಯೊಂದು. ಹೇಗೆ ಏನು ಎಂದು ಯೋಚಿಸುತ್ತಲೇ ಅರ್ಧ ದಾರಿ ಕಾಲ್ನಡಿಗೆಯಲ್ಲೇ ಸಾಗಿಸಿ ಇನ್ನರ್ಧ ದಾರಿ ಆಟೋ ಹಿಡಿದು ಸ್ಟೇಷನ್ ತಲುಪಿದಳು. ಸ್ಕೂಟಿ ಕಳುವಾಗಿದೆ ಎಂದು ಕಂಪ್ಲೇಂಟ್ ಕೊಟ್ಟು ಮತ್ತೆ ಆಟೋ ಹತ್ತಿ ಅಂಗಡಿ ತಲುಪಿದವಳೇ ಕೆಲಸಕ್ಕಿಳಿದಳು. 12 ಗಂಟೆ ಆಗಿತ್ತೇನೋ. ಆಯುಷ್ ತನ್ನ ಆಫೀಸಿನಲ್ಲಿದ್ದಾಗ ಭಾರ್ಗವ್ ಕರೆ ಮಾಡಿದ. ಹೇಳು ಅಣ್ಣ ಎಂದ ಆಯುಷ್ ಎದುರಿಗೆ ಶರಾವತಿ ಕುಳಿತಿದ್ದರು. ಆಯು, ನಮ್ಮ ಹೊಸ ಕ್ಲೈಂಟ್ಸ್ ಒಬ್ಬರಿಗೆ ಡಾಕ್ಯುಮೆಂಟ್ಸ್ ಸಿಗ್ನೇಚರ್ ಮೇಲ್ ಮಾಡಬೇಕಿತ್ತು. ಅದಕ್ಕೆ ಸಂಬಂಧಪಟ್ಟಿರೋ ಫೈಲ್ಸ್ ಎಲ್ಲಾನು ಲಾಯರ್ಗೆ ಹೇಳಿ ರೆಡಿ ಮಾಡಿಸಿದ್ದೀನಿ. ಅದನ್ನು ಅವರಿಂದ ಕಲೆಕ್ಟ್ ಮಾಡ್ಕೋಬೇಕಿತ್ತು. ಅವರಿಗೇನೋ ಎಮರ್ಜೆನ್ಸಿ ಇರೋದ್ರಿಂದ ಅವರು ಔಟ್ ಆಫ್ ಸ್ಟೇಟ್ ಹೋಗ್ತಿದ್ದಾರಂತೆ ಇವತ್ತೇ. ಅದಕ್ಕೆ ಆಫೀಸ್ಗೆ ಅವರೇ ಬಂದು ಕೊಟ್ಟು ಹೋಗ್ತಾರೆ. ಸೊ ನೀನು ಆಫೀಸ್ಗೆ ಹೋಗಿ ಅದನ್ನೆಲ್ಲ ಒಂದ್ಸಾರಿ ಚೆಕ್ ಮಾಡಿ ಕಲೆಕ್ಟ್ ಮಾಡ್ಕೋತೀಯಾ? ಕಂಟಿ ನಾನು ಇಲ್ಲಿರೋದ್ರಿಂದ ನಾನು ನಿನ್ನನ್ನು ಬಿಟ್ಟು ಬೇರೆ ಯಾರಿಗೂ ಈ ಕೆಲಸ ಹೇಳೋದಕ್ಕಾಗೋದಿಲ್ಲ. It's confidential ಎಂದ. ಓಕೆ ಅಣ್ಣ, ನಾನು ಈಗಲೇ ಹೋಗ್ತೀನಿ ಅಲ್ಲಿಗೆ ಎಂದ ಆಯುಷ್ ಒಪ್ಪಿಕೊಂಡ. Thank you. ಇನ್ನೂ ಸ್ವಲ್ಪ ಹೊತ್ತು ಇಲ್ಲಿ ಮೀಟಿಂಗ್ ಮುಗಿಯುತ್ತೆ, ಮಧ್ಯಾಹ್ನದ ಹೊತ್ತಿಗೆ ಬರ್ತೀನಿ ನಾನು ಎಂದ ಭಾರ್ಗವ್ ಕಾಲ್ ಕಟ್ ಮಾಡಿದ. ಅವ ಹೇಳಿದಂತೆಯೇ ಶರಾವತಿಯವರಿಗೆ ಹೇಳಿದ ಆಯುಷ್ ಭಾರ್ಗವ್ನ ಆಫೀಸಿಗೆ ನಡೆದ. ಅವ ತಲುಪುವಷ್ಟರಲ್ಲಿ ಲಾಯರ್ ಬಂದು ಕುಳಿತಿದ್ದರು. ಭಾರ್ಗವ್ ಆಗಲೇ ಅವರ ಜೊತೆ ಫೋನಿನಲ್ಲಿ ಮಾತನಾಡಿದ್ದರಿಂದ ಅವರು ಆಯುಷ್ ಜೊತೆ ಎಲ್ಲವನ್ನೂ ಮಾತನಾಡಿ ವಿವರಿಸಿ ತಂದಿದ್ದ ಡಾಕ್ಯುಮೆಂಟ್ಸ್ ಎಲ್ಲವನ್ನೂ ಅವನ ಕೈಗೆ ಒಪ್ಪಿಸಿದರು. ಅದನ್ನೆಲ್ಲ ಒಮ್ಮೆ ಚೆಕ್ ಮಾಡಿದ ಆಯುಷ್ ಎಲ್ಲವೂ ಸರಿಯಾಗಿದೆ ಎಂದು ಇನ್ನೇನು ಅವರನ್ನು ಬೀಳ್ಕೊಡಬೇಕು ಎನ್ನುವಷ್ಟರಲ್ಲಿ ಪೊಲೀಸ್ ಒಳಬಂದರು. ಇನ್ಸ್ಪೆಕ್ಟರ್ ವಸಂತ್ ಮತ್ತು ಕಾನ್ಸ್ಟೇಬಲ್ ಬಂದಿದ್ದರು. ಇನ್ಸ್ಪೆಕ್ಟರ್ ನೀವು? ಆಶ್ಚರ್ಯದಿಂದ ಕೇಳಿದ ಆಯುಷ್. ಭಾರ್ಗವ್ ಶರ್ಮಾ, ಅರೆಸ್ಟ್ ಆಗ್ತೀರಾ ಅಂತ ಮೊದಲೇ ಗೊತ್ತಿತ್ತಾ ಹೇಗೆ? ಆಲ್ರೆಡಿ ಲಾಯರ್ನ ಕರೆಸ್ಕೊಂಡೇ ಕೂತ್ಕೊಂಡಿದ್ದೀರಾ? ಒರಟಾಗಿ ಕೇಳಿದನವ.
ವಾಟ್? ಅರೆಸ್ಟಾ? ಏನು ಹೇಳ್ತಿದ್ದೀರಾ ನೀವು? ಅವರ ಮಾತಿಗೆ ಆತಂಕಗೊಂಡು ಎದ್ದು ನಿಂತವ ತಾನು ಭಾರ್ಗವ್ ಅಲ್ಲ ಎನ್ನುವುದನ್ನು ಹೇಳದೇ ಹೋದ. ಎಸ್ ಮಿಸ್ಟರ್ ಭಾರ್ಗವ್ ಶರ್ಮಾ, ನಿಮ್ಮ ಮೇಲೆ ಅತ್ಯಾಚಾರದ ಕಂಪ್ಲೇಂಟ್ ಬಂದಿದೆ ಎಂದ. ಇನ್ಸ್ಪೆಕ್ಟರ್, ಏನು ಹೇಳ್ತಿದ್ದೀರಾ ನೀವು? ಅತ್ಯಾಚಾರನಾ? ನಿಮಗ್ಯಾರೋ ತಪ್ಪಾಗಿ ಮಾಹಿತಿ ಕೊಟ್ಟಿದ್ದಾರೆ ಎಂದ ಆಯುಷ್. ಆಘಾತವೇ ಅವನಿಗೆ ಅವರ ಮಾತು. ಎದುರಿಗೆ ಕುಳಿತಿದ್ದ ಲಾಯರ್ ಕೂಡ ಎದ್ದು ನಿಂತರು. ಅದನ್ನೆಲ್ಲ ಮಾತಾಡೋ ಟೈಮ್ ಈಗ ಇಲ್ಲ. ಏನೇ ಇದ್ರೂ ಸ್ಟೇಷನ್ನಲ್ಲಿ ಮಾತಾಡೋಣ ಬನ್ನಿ ಎಂದ ವಸಂತ್. ಅವನಿಗೆ ಗೊತ್ತಿರಲಿಲ್ಲ ಭಾರ್ಗವ್ ಆಯುಷ್ ಒಂದೇ ಮುಖದ ಎರಡು ಜೀವಗಳೆಂದು. ಅಲ್ಲದೆ ಅವ ಭಾರ್ಗವನ ಆಫೀಸಿಗೆ ಬಂದಿದ್ದರಿಂದ ಆಯುಷ್ನನ್ನೇ ಭಾರ್ಗವ್ ಎಂದುಕೊಳ್ಳುವುದರಲ್ಲಿ ತಪ್ಪಾಗಿರಲಿಲ್ಲ. ಇನ್ಸ್ಪೆಕ್ಟರ್ ಅದು ಎಂದು ಮಾತನಾಡಲು ಮುಂದೆ ಬಂದ ಆಯುಷ್ನ ಕೈ ಹಿಡಿದವ, ನೀವಾಗಿ ನೀವೇ ಬಂದರೆ ಸುಮ್ಮನೆ ಕರ್ಕೊಂಡು ಹೋಗ್ತೀವಿ, ಇಲ್ದಿದ್ರೆ ನಿಮ್ಮ ಆಫೀಸ್ನಲ್ಲೇ ನಿಮ್ಮ ಕೊರಳುಪಟ್ಟಿ ಹಿಡ್ಕೊಂಡು ಹೋಗಬೇಕಾಗುತ್ತೆ ಎಂದವನ ನೋಟ ಮಾತು ಯಾಕೋ ಸರಿಯಾದ ಧಾಟಿಯಲ್ಲಿ ಇರಲಿಲ್ಲ. ಇನ್ನವರ ಜೊತೆ ತಾನು ವಾದ ಮಾಡುವುದು ಬೇಡ ಎಂದುಕೊಂಡ ಆಯುಷ್ ತಾನು ಭಾರ್ಗವ್ ಅಲ್ಲ ಎನ್ನುವುದನ್ನು ಹೇಳಲೇಬಾರದು ಎಂದು ನಿರ್ಧರಿಸಿ ಅವರ ಜೊತೆ ನಡೆದ. ಏನೋ ಗೊಂದಲವಾಗಿದೆ, ಸ್ಟೇಷನ್ನಿಗೆ ಹೋಗಿ ಮಾತನಾಡಿ ಸರಿ ಮಾಡಿದರಾಯಿತು, ಭಾರ್ಗವನವರೆಗೂ ಈ ವಿಷಯ ತೆಗೆದುಕೊಂಡು ಹೋಗಬಾರದೆಂದು ಯೋಚಿಸಿದವ ಸುಮ್ಮನೆ ಅವರ ಜೊತೆ ಸ್ಟೇಷನ್ನಿಗೆ ನಡೆದ. ಇತ್ತ ಆಗ ತಾನೇ ಮೀಟಿಂಗ್ ಮುಗಿಸಿ ಮೇಲೆದ್ದ ಭಾರ್ಗವನ್ಗೆ ಲಾಯರ್ ಕರೆ ಬಂದಿತ್ತು. ರಿಸೀವ್ ಮಾಡಿ ಕಿವಿಗಿಟ್ಟ ಅವ, ಎಸ್ ಸರ್, ಆಯುಷ್ಗೆ ಕೊಟ್ಟಿದ್ದೀರಲ್ಲ ಡಾಕ್ಯುಮೆಂಟ್ಸ್ ಎಲ್ಲಾನು ಎಂದ. ಮಿಸ್ಟರ್ ಭಾರ್ಗವ್, ನಿಮ್ಮ ಬ್ರದರ್ ಆಯುಷ್ನ ಪೊಲೀಸ್ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ಎಂದು ಅವನಿಗೆ ಸುದ್ದಿ ಮುಟ್ಟಿಸಿಯೇ ಬಿಟ್ಟರು. ವಾಟ್? ಎಂದವನ ಜೀವ ಬಾಯಿಗೆ ಬಂದಿತ್ತು. ಆ್ಯಕ್ಚುಲಿ ಕಂಪ್ಲೇಂಟ್ ಇರೋದು ನಿಮ್ಮ ಮೇಲೆ ಭಾರ್ಗವ್. ಅವರು ನಿಮ್ಮ ಬ್ರದರ್ ಆಯುಷ್ನೇ ನೀವು ಅಂದ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಕಂಪ್ಲೇಂಟಾ? ಏನು ಕಂಪ್ಲೇಂಟ್? ಅತ್ಯಾಚಾರದ ಕಂಪ್ಲೇಂಟ್ ಅಂತೆ ಭಾರ್ಗವ್. ನಿಮ್ಮ ಬ್ರದರ್ಗೆ ಮಾತಾಡೋದಕ್ಕೂ ಅವಕಾಶ ಕೊಡದೆ ಕರ್ಕೊಂಡು ಹೋಗಿದ್ದಾರೆ. ಸುಮ್ಮನೆ ಬರ್ದಿದ್ರೆ ನಿಮ್ಮ ಕೊರಳುಪಟ್ಟಿ ಹಿಡಿದು ಕರ್ಕೊಂಡು ಹೋಗಬೇಕಾಗುತ್ತೆ ಅಂತ ಅಂದರು ಇನ್ಸ್ಪೆಕ್ಟರ್ ವಸಂತ್. ಭಾರ್ಗವ್ ಅವರು ಸ್ವಲ್ಪ ಕಿರಿಕ್ ಮನುಷ್ಯ. ಅವನ ಬಗ್ಗೆ ತಿಳಿದಿದ್ದರಿಂದ ಹೇಳಿದರು. ನಾನು ಈಗಲೇ ಬರ್ತಿದ್ದೀನಿ ಎಂದು ಕಾಲ್ ಕಟ್ ಮಾಡಿದವ, ಅವನೆಷ್ಟೇ ಕಿರಿಕ್ ಮನುಷ್ಯ ಆಗಿದ್ರೂ ಈ ಭಾರ್ಗವ್ ಶರ್ಮಾಗಿಂತ ಹೆಚ್ಚು ಕಿರಿಕ್ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಇನ್ಸ್ಪೆಕ್ಟರ್ ವಸಂತ್, ನಿನ್ನ ವಸಂತ ಕಾಲ ಶುರುವಾಯಿತು ಎಂದು ಹಲ್ಲು ಕಡಿದವನೇ ಕಂಟಿ ಎಂದು ಕೂಗಿ ಹೊರನಡೆದ. ಕಾರ್ ಅತಿ ವೇಗದಲ್ಲಿತ್ತು. ಅವ ಮೈಸೂರಿನಿಂದ ಬೆಂಗಳೂರಿಗೆ ಹೋಗಿದ್ದ ಸಮಯಕ್ಕಿಂತ ಕಡಿಮೆ ಸಮಯದಲ್ಲಿಯೇ ವಾಪಸ್ಸಾಗಿದ್ದ ಮೈಸೂರಿಗೆ. ಬರುವ ದಾರಿಯಲ್ಲಿ ಆಯುಷ್ಗೆ ಕರೆ ಮಾಡಿದ್ದ. ಅವನ ಫೋನನ್ನು ರಿಸೀವ್ ಮಾಡಿದ್ದ ವಸಂತ್ ತಾನು ಮಾತನಾಡುತ್ತಿರುವುದು ಭಾರ್ಗವನ ಜೊತೆ ಎಂಬುದು ಗೊತ್ತಿಲ್ಲದೆ ಸ್ಟೇಷನ್ನಿಗೆ ಬಂದು ಮಾತನಾಡೆಂದು ಒರಟಾಗಿ ಅಂದಿದ್ದ. ಇದರಿಂದ ಇನ್ನೂ ಕೋಪಗೊಂಡ ಭಾರ್ಗವ್ ತನಗೆ ಬೇಕಿದ್ದ ಮಾಹಿತಿಗಳನ್ನು ತೆಗೆದುಕೊಂಡು ತನ್ನ ಗೆಳೆತನದಲ್ಲಿರುವ ಅಧಿಕಾರಿಗಳ ಜೊತೆ ಮಾತನಾಡಿ ತನಗೆ ಬೇಕಾದ ಎಲ್ಲ ವ್ಯವಸ್ಥೆ ಮಾಡಿಕೊಂಡೇ ಸ್ಟೇಷನ್ ತಲುಪಿದ. ಅವನ ಮೊಗ ಉರಿವ ಸೂರ್ಯನಂತೆ ಕೆಂಪೇರಿತ್ತು. ಕೈಗಳು ಮುಷ್ಟಿ ಬಿಗಿದಿದ್ದವು. ಕೋಪಕ್ಕೆ ಮೈ ಬಿಸಿ ಏರಿತ್ತು. ಎದುರಿಗಿದ್ದವರನ್ನು ಸುಟ್ಟು ಬಿಡುವಷ್ಟು, ಸಿಗಿದು ಹಾಕಿಬಿಡುವಷ್ಟು ರಕ್ತ ಕುದಿಯುತ್ತಿತ್ತು. ಅವನ ಜೀವವೇ ಅವನ ಕುಟುಂಬ. ಅವರಲ್ಲೊಬ್ಬರಿಗೆ ನೋವಾದರೂ ಅವ ಸಹಿಸದವನಲ್ಲ. ಅದರಲ್ಲೂ ತನ್ನದೇ ರೂಪವಿರುವ, ಗರ್ಭದಲ್ಲೂ ಜೊತೆಯಾಗಿಯೇ ಬೆಳೆದವನ ಆಯುಷ್ ಅವನ ಪ್ರಾಣವೇ ಸರಿ. ಅವನನ್ನು ಸ್ಟೇಷನ್ನಿಗೆ ಎಳೆದೊಯ್ಯುವುದೆಂದರೆ ಭಾರ್ಗವ್ ಸುಮ್ಮನಿರುವನೇ?
ಇನ್ಸ್ಪೆಕ್ಟರ್ ವಸಂತ್! ಗಟ್ಟಿಯಾಗಿ ಎಂದವನೇ ಕುಳಿತಿದ್ದವನ ಮುಂದೆ ಬಂದು ನಿಂತ ಜೇಬಿನಲ್ಲಿ ಕೈ ಇಟ್ಟು. ಅವ ಕ್ಷಣ ಗಾಬರಿಯಾಗಿ ಲಾಕಪ್ನಲ್ಲಿದ್ದ ಆಯುಷ್ನನ್ನೇ ನೋಡಿದ. ಇಬ್ಬರೂ ಒಂದೇ ರೂಪ. ನೀವು? ಎಂದು ಭಾರ್ಗವ್ನನ್ನು ನೋಡುತ್ತ ತಡವರಿಸಿದ. ಭಾರ್ಗವ್ ಶರ್ಮಾ ಎಂದ ಗರ್ವದಿಂದ. ಮತ್ತೆ ಇವ್ರು? ಕೇಳಿದ ಆಯುಷ್ನನ್ನೇ ನೋಡುತ್ತ. ಅವನಾಗಲೇ ಆಯುಷ್ನನ್ನು ಲಾಕಪ್ ಒಳಗೆ ಹಾಕಿದ್ದ. ಸುದ್ದಿ ಯಾರಿಗೂ ಗೊತ್ತಾಗಿರಲಿಲ್ಲ. ಹಾಗೆ ನೋಡಿಕೊಂಡಿದ್ದನವ ಆಯುಷ್ ಕೈಗೆ ಫೋನ್ ಕೊಡದೆ. ಅವನು ಯಾರು ಅಂತ ಗೊತ್ತಿಲ್ದೆ ನೀನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬಂದಿದೀಯಾ? ಜೋರಾಯಿತು ಅವನ ಧ್ವನಿ. ತಕ್ಷಣ ಕಂಟಿ ಅವನ ಪಕ್ಕದಲ್ಲಿ ಬಂದು ಅಣ್ಣಾ ಎಂದ ಅವನ ಕೋಪ ತಡೆಯಲು. ಅವನಿಗೆ ಭಯ ಎಲ್ಲಿ ಭಾರ್ಗವ್ ವಸಂತ್ ಮೇಲೆ ಕೈ ಎತ್ತುವನೋ ಎಂದು. ಅವನಿಗೆ ಕೈ ಅಡ್ಡ ಹಿಡಿದ ಭಾರ್ಗವ್, ನಾನು ಮಾತಾಡ್ತಿದೀನಿ ಕಂಟಿ ಎಂದವನೇ ವಸಂತ್ನನ್ನು ಉರಿಗಣ್ಣಿನಿಂದ ನೋಡುತ್ತ, ನಾನು ಮಾತಾಡುವಾಗ ಬೇರೆ ಯಾರೊಬ್ರೂ ಮಾತಾಡಬಾರದು ಎಂದ. ಅಣ್ಣಾ ಸ್ವಲ್ಪ ಸಮಾಧಾನದಿಂದ ಮಾತಾಡು, ಏನೋ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಎಂದ ಆಯುಷ್ ಲಾಕಪ್ನಲ್ಲಿಯೇ ನಿಂತು ಇವನತ್ತ ನೋಡುತ್ತ. ರಾಕ್ಷಸನಾದವನಿಗೆ ಸಮಾಧಾನವೆಲ್ಲಿ ಈಗ? ಅವನನ್ನ ಮೊದ್ಲು ಲಾಕಪ್ನಿಂದ ಹೊರಗೆ ಕರ್ಕೊಂಡು ಬಾ ಎಂದ ವಸಂತ್ನನ್ನೇ ನೋಡುತ್ತ. ತಗ್ಗದ ಕೋಪ ಅವನದ್ದು. ಅವ್ರ ಮೇಲೆ ಕಂಪ್ಲೇಂಟ್ ಇದೆ, ಹಾಗೆಲ್ಲ ಹೊರಗಡೆ ಬಿಡೋದಕ್ಕಾಗೋದಿಲ್ಲ ಭಯವಾಗಿದ್ದರೂ ಎಂದ. ಕಂಪ್ಲೇಂಟ್ ಇರೋದು ಭಾರ್ಗವ್ ಶರ್ಮಾ ಮೇಲೆ ಅಲ್ವಾ? ಭಾರ್ಗವ್ ಶರ್ಮಾ ನಾನು. ಕರ್ಕೊಂಡು ಬಾ ಅವನನ್ನ ಹೊರಗೆ ಗುಡುಗಿದ. ಆ ಧ್ವನಿಗೆ ಬೆಚ್ಚಿದ ವಸಂತ್ ಅಲ್ಲಿಯೇ ನಿಂತಿದ್ದ ಕಾನ್ಸ್ಟೇಬಲ್ಗೆ ಸನ್ನೆ ಮಾಡಿದ ಆಯುಷ್ನನ್ನು ಹೊರಗೆ ತರುವಂತೆ. ಅವ ಲಾಕಪ್ಗೆ ಹಾಕಿದ್ದ ಬೀಗ ತೆಗೆದು ಆಯುಷ್ನನ್ನು ಹೊರಬಿಟ್ಟ. ಭಾರ್ಗವನ ಪಕ್ಕದಲ್ಲಿ ಓಡಿ ಬಂದ ಆಯುಷ್, ಅಣ್ಣ ನೀನು ಕುತ್ಕೋ, ಸಮಾಧಾನದಿಂದ ಮಾತಾಡೋಣ ನಾವು. ಏನೋ ಮಿಸ್ಟೇಕ್ ಆಗಿದೆ ಇಲ್ಲಿ ಎಂದ ಅವನ ಕೈ ಹಿಡಿದು. ಭಾರ್ಗವ್ನ ಉರಿ ಕೋಪ ಗೊತ್ತವನಿಗೆ. ಭಾರ್ಗವ್ ಮಾತನಾಡುವ ಮೊದಲೇ ವಸಂತ್ನ ಮೊಬೈಲ್ ರಿಂಗಾಯಿತು. ಯಾರ ಕರೆ ಎಂದು ಭಾರ್ಗವ್ನಿಗೆ ಗೊತ್ತಿತ್ತು. ಹಾಗಾಗಿ ಅವ ನೋಡುತ್ತ ನಿಂತ ಅವನನ್ನೇ. ವಸಂತ್ ಕಾಲ್ ರಿಸೀವ್ ಮಾಡಿ ಹಲೋ ಎಂದ. ನಿಮ್ಮ ಸ್ಟೇಷನ್ನಿಗೆ ಬಂದಿರೋ ಭಾರ್ಗವ್ ಶರ್ಮಾನ ಅರೆಸ್ಟ್ ಮಾಡಿದ್ದೀರಂತೆ? ಆ ಥರ ಏನೂ ಆಗೋ ಹಾಗಿಲ್ಲ. ಅವ್ರು ಏನು ಹೇಳ್ತಾರೋ ಕೇಳಿ. ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಇದ್ರೂ ನೀವು ಕೆಲಸ ಕಳ್ಕೊತೀರ ಎಂದು ಎಚ್ಚರಿಕೆ ಕೊಟ್ಟಿದ್ದು ಮೈಸೂರಿನ ಶಾಸಕ ಶಂಕರ್. ಎಸ್ ಸರ್ ಎಂದು ಹೆದರಿ ಫೋನಿಟ್ಟ ವಸಂತ್ ಭಾರ್ಗವನನ್ನೇ ನೋಡಿದ. ಅವನ ನೋಟಕ್ಕೆ ಬೆಚ್ಚಿದ ವಸಂತ್. ಸಣ್ಣ ಭಯ ಶುರುವಾಯಿತವನಿಗೆ ಆಗಲೇ ತಾನು ಭಾರ್ಗವ್ ಬದಲು ಆಯುಷ್ನನ್ನು ಕರೆದುಕೊಂಡು ಬಂದು ತಪ್ಪು ಮಾಡಿರುವೆನೆಂದು. ಅವನ ನೋಟ ಅರಿತವರಂತೆ ನೀನು ಮನೆಗೆ ಹೋಗು ಆಯು. ಇದನ್ನೆಲ್ಲ ನಾನು ನೋಡ್ಕೋತೀನಿ. ಆ್ಯಂಡ್ ಅಮ್ಮನಿಗೆ ಏನೂ ಹೇಳಬೇಡ. ಅವರು ಇನ್ನೂ ಇಲ್ಲಿಗೆ ಬಂದಿಲ್ಲ ಅಂದರೆ ಇದೆಲ್ಲ ಅವರಿಗೆ ಗೊತ್ತಾಗಿಲ್ಲ ಅನ್ಸುತ್ತೆ ಎಂದ ಭಾರ್ಗವ್. ಅಣ್ಣ ಇದೆಲ್ಲ ಏನು ಅಂತ ನನಗೂ ಅರ್ಥ ಆಗಬೇಕು ಎಂದನವ. ಹೇಳಿದ್ನಲ್ಲ ಆಯು ಮನೆಗೆ ಹೋಗು ಅಂತ ಎಂದ ಭಾರ್ಗವ್ ಮತ್ತೆ. ಅವನ ಧ್ವನಿ ಸಿಂಹ ಗರ್ಜಿಸಿದಂತೆ. ಇಲ್ಲ ಅಣ್ಣ, ನೀನು ಏನೇ ಹೇಳಿದರೂ ನಾನಿಲ್ಲಿಂದ ಹೋಗೋದಿಲ್ಲ. ಅದೇನೋ ಅತ್ಯಾಚಾರದ ಕೇಸ್ ಅಂದರು ಇವರು. ಇದೆಲ್ಲ ಏನು ಅಂತ ನನಗೆ ಗೊತ್ತಾಗಬೇಕು ಹಠ ಹಿಡಿದ ಆಯುಷ್.
ಅದನ್ನು ಕಂಡ ವಸಂತ್, ಭಾರ್ಗವ್ ಸರ್ ಮೇಲೆ ಕಂಪ್ಲೇಂಟ್ ಬಂದಿದೆ ಸರ್, ನಿಮ್ಮ ಮೇಲೆ ಅಲ್ಲ ಎಂದ. ಅದೇ ಏನಿದು ಕಂಪ್ಲೇಂಟ್? ಯಾರು ಕೊಟ್ಟಿದ್ದು ಈ ಸುಳ್ಳು ಕಂಪ್ಲೇಂಟ್ನ? ಕೇಳಿದ ಆಯುಷ್. ಭಾರ್ಗವ್ನ ಮೇಲೆ ನಂಬಿಕೆ ಇದೆ ಅವನಿಗೆ. ಆದರೆ ಈ ಕೆಲಸ ಮಾಡಿದವರಾರು ಎಂದು ಅವನಿಗೂ ತಿಳಿಯಬೇಕಿತ್ತು. ಗೊತ್ತಿಲ್ಲ ಸರ್, ಯಾರೋ ಹುಡುಗಿ ಕೊಟ್ಟಿದ್ದು. ಕೊಟ್ಮೇಲೆ ನಾವು ಆ್ಯಕ್ಷನ್ ತಗೊಳ್ಳೇಬೇಕಲ್ಲ ಸರ್. ಆದರೆ ನೀವಿಬ್ಬರು ಅವಳಿ ಜವಳಿ, ಇವರು ಆಯುಷ್ ಅಂತ ನನಗೆ ಗೊತ್ತಿರಲಿಲ್ಲ ಸರ್. ನಾನು ನನ್ನ ಕೆಲಸ ಮಾಡಿದ್ದೇನೆ ಅಷ್ಟೇ ಎಂದನವ ಭಾರ್ಗವನನ್ನೇ ನೋಡುತ್ತಾ. ಅವನಿಗೋಸ್ಕರ ಬಂದಿದ್ದು ಶಾಸಕರ ಕರೆ ಎಂದ ಮೇಲೆ ಕೊಂಚ ಹೆದರಿದನವ. ಹುಡುಗಿನಾ? ಯಾರು ಆ ಹುಡುಗಿ? ಕೇಳಿದ ಭಾರ್ಗವ್. ಗೊತ್ತಿಲ್ಲ ಸರ್, ಅವಳ ಹೆಸರನ್ನ ಬರೀದೇನೆ ಹೋಗಿದ್ದಾಳೆ ಎಂದವ ಕಂಪ್ಲೇಂಟ್ ಬರೆದಿದ್ದ ಪೇಪರ್ ಹುಡುಕಿ ಅವರ ಮುಂದೆ ಹಿಡಿದ. ಭಾರ್ಗವ್ ಅದನ್ನು ಹಿಡಿದು ಓದಿದ ಕೂಡ. ಭಾರ್ಗವ್ ಶರ್ಮಾ ತನ್ನ ಮೇಲೆ ಅತ್ಯಾಚಾರ ಎಸಗಿದ್ದಾನೆಂದು ಇತ್ತದರಲ್ಲಿ. ಕೊನೆಯಲ್ಲಿ ಯಾರ ಹೆಸರೂ ಇರಲಿಲ್ಲ. ಆಯುಷ್ ಫೋನ್ ರಿಂಗಾಯಿತು ಆ ಸಮಯದಲ್ಲಿ. ಟೇಬಲ್ ಮೇಲಿದ್ದ ಫೋನನ್ನು ಹಿಡಿದು ನೋಡಿದ. ಶರಾವತಿಯವರ ಕರೆ. ಫೋನ್ ಹಿಡಿದು ರಿಸೀವ್ ಮಾಡಿದ ಆಯುಷ್, ಬರ್ತಿದ್ದೀನಿ ಅಮ್ಮ ಎಂದಷ್ಟೇ ಕಟ್ ಮಾಡಿದ. ಇದು ಯಾರು ಏನು ಅಂತ ನಾನು ನೋಡ್ಕೋತೀನಿ ಆಯು, ನೀನು ಮನೆಗೆ ಹೋಗು, ಲೇಟ್ ಆದರೆ ಅಮ್ಮನಿಗೆ ಅನುಮಾನ ಬರುತ್ತೆ ಎಂದ ಭಾರ್ಗವ್ ಆಯುಷ್ನನ್ನೇ ನೋಡುತ್ತಾ. ಶರಾವತಿಯವರ ಬಗ್ಗೆ ಯೋಚಿಸಿದ ಆಯುಷ್, ಸರಿ ಅಣ್ಣ, ಆದರೆ ಅವಸರ ಮಾಡಬೇಡ ಎಂದು ಹೇಳಿ ಕಂಟಿಯನ್ನು ನೋಡುತ್ತಾ, ಕಂಟಿ ಅಣ್ಣನ ಜೊತೆಗಿರು ಎಂದು ಹೇಳಿ ಹೋದ. ನನ್ನ ಮೇಲೆ ಕಂಪ್ಲೇಂಟ್ ಕೊಡೋ ಧೈರ್ಯ ಯಾರಿಗಿದೆ? ಯೋಚಿಸುತ್ತಾ ನಿಂತವ ಸ್ಟೇಷನ್ನಿನ ಅತ್ತಿತ್ತ ನೋಡಿದ. ಮೂಲೆಯಲ್ಲಿ ಸಿಸಿ ಕ್ಯಾಮೆರಾ ಕಣ್ಣಿಗೆ ಬಿದ್ದಿತು. ಸಿಸಿಟಿವಿ ರೆಕಾರ್ಡ್ ತೋರಿಸಿ, ಆ ಹುಡುಗಿ ಬಂದು ಹೋಗಿದ್ದು ಇರಬೇಕಲ್ವಾ ಎಂದಾಗ ವಸಂತ್ ಅವ ಹೇಳಿದಂತೆ ಸಿಸಿಟಿವಿ ಫುಟೇಜ್ ತೆಗೆದು ನೋಡಿದ. ಅದರಲ್ಲಿ ಕಂಡಿದ್ದು ಸ್ಕೂಟಿ ಕಳೆದು ಹೋಗಿದೆ ಎಂದು ಬೆಳಗ್ಗೆ ಕಂಪ್ಲೇಂಟ್ ಕೊಡಲು ಬಂದಿದ್ದ ಪೂರ್ಣ. ಅವಳನ್ನು ಅದರಲ್ಲಿ ಕಂಡವನ ಕೋಪ ಇನ್ನೂ ಹೆಚ್ಚಾಯಿತು. ಇದೇ ಹುಡುಗಿ ಸರ್ ಕಂಪ್ಲೇಂಟ್ ಕೊಟ್ಟಿದ್ದು. ಹೆಸರು ಕೇಳಿದರೆ ಅದೆಲ್ಲ ನಿಮಗೆ ಬೇಕಾಗಿಲ್ಲ, ಮೊದಲು ಅವನನ್ನು ಅರೆಸ್ಟ್ ಮಾಡಿ ಅಂತ ಹೇಳೋದ್ಲು ಎಂದ ವಸಂತ್ ಪೂರ್ಣಳನ್ನು ಫುಟೇಜ್ ನೋಡುತ್ತಿದ್ದ ಸ್ಕ್ರೀನ್ನಲ್ಲಿ ತೋರಿಸುತ್ತಾ. ಪೂರ್ಣ ಮಹೇಶ್ವರಿ ಎಂದು ಅವಳ ಹೆಸರನ್ನೊಮ್ಮೆ ಉಸುರಿದವ ಹಿಂದಿನ ದಿನ ಅವಳು ತನ್ನ ಆಫೀಸ್ಗೆ ಬಂದು ತನ್ನ ಕೊರಳಪಟ್ಟಿ ಹಿಡಿದು ಜಗಳ ಮಾಡಿ ಹೋಗಿದ್ದಳಲ್ಲವೇ, ಹಾಗಾಗಿ ಅವಳೇ ತನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೆಂದು ವಸಂತ್ ಹೇಳಿದ ಮಾತನ್ನು ನಂಬಿಯೇ ಬಿಟ್ಟ. ಇವಳನ್ನ ನಾನು ನೋಡ್ಕೋತೀನಿ, ಆದರೆ ಯಾರಾದರೂ ಕಂಪ್ಲೇಂಟ್ ಕೊಟ್ಟಾಗ ಮೊದಲು ಅದು ಸುಳ್ಳೋ ನಿಜಾನೋ ಅಂತ ತಿಳ್ಕೊಳ್ಳಿ, ಆಮೇಲೆ ಆ್ಯಕ್ಷನ್ ತಗೊಳ್ಳಿ ಎಂದು ಉಸುರಿದವನೇ ಹೊರಹೋಗಲು ಹೆಜ್ಜೆ ಇಟ್ಟವ ಮತ್ತೆ ಹಿಂದೆ ತಿರುಗಿ ವಸಂತ್ನನ್ನು ದಿಟ್ಟಿಸುತ್ತಾ, ಇದೆಲ್ಲ ಕ್ಲೋಸ್ ಆಗಬೇಕು, ಭಾರ್ಗವ್ ಶರ್ಮಾ ಫ್ಯಾಮಿಲಿನ ಮುಟ್ಟಿದ್ಯಾ, ಗೊತ್ತಿಲ್ಲದೆ ತಪ್ಪು ಮಾಡಿದ್ಯಾ ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಇನ್ನೊಂದು ಸರಿ ಹೀಗೇನಾದರೂ ಆದರೆ ಎಂದು ತನ್ನ ಕೈಬೆರಳು ತೋರಿಸುತ್ತಾ ಅವನಿಗೆ ಎಚ್ಚರಿಕೆ ನೀಡಿ ಹೊರಬಂದ. ಕಂಟಿ ಅವನ ಹಿಂದಿದ್ದ. ಸ್ಟೇಷನ್ನಿನಿಂದ ಹೊರಬಂದು ತನ್ನ ಕಾರಿಗೆ ಕೈ ಇಟ್ಟು ನಿಂತವನ ಕೋಪವೆಲ್ಲ ಈಗ ಪಾಪದ ಹುಡುಗಿ ಪೂರ್ಣಳ ಮೇಲೆ. ಅಣ್ಣ, ಪೂರ್ಣ ಆ ಥರ ಎಲ್ಲ ಮಾಡಿರೋದಿಲ್ಲ ಅಣ್ಣ, ಹೀಗೆ ಸ್ಟೇಷನ್ಗೆ ಬರೋ ಹುಡುಗಿ ಅಲ್ಲ ಅವಳು ಎಂದ ಕಂಟಿ ಅವನ ಕೋಪ ಕಂಡು. ಜಸ್ಟ್ ಶಟಪ್ ಕಂಟಿ, ನಿನ್ನೆ ನೀನೇ ನೋಡಿಲ್ವಾ ಅವಳು ಜಗಳ ಮಾಡಿದ್ದನ್ನ? ಆ್ಯಂಡ್ ಅವಳು ಹಿಂದೊಮ್ಮೆ ಹೀಗೆ ನನ್ನ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕೆ ಸ್ಟೇಷನಿಗೆ ಹೋಗಿದ್ಲು ಅಂದಮೇಲೆ ಈಗಲೂ ಕೊಟ್ಟಿರ್ತಾಳೆ ಅನ್ನೋದರಲ್ಲಿ ಡೌಟ್ ಇಲ್ಲ ಎಂದವ ಕಾರಿಗೆ ತನ್ನ ಕೈ ಬಡಿದ ಜೋರಾಗಿ ಕೋಪದಿಂದ. ಕಂಟಿ ಮೌನ ವಹಿಸಿದ.
ಪೂರ್ಣ ಮಹೇಶ್ವರಿ, ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ಆಯುಷ್ ಸ್ಟೇಷನ್ನಲ್ಲಿ ಇರೋ ಹಾಗೆ ಮಾಡಿದೆ ಅಲ್ವಾ? ಇನ್ನು ಸುಮ್ಮನೆ ಬಿಡೋದಿಲ್ಲ ನಾನು ನಿನ್ನನ್ನು. ನನ್ನ ತಂಟೆಗೆ ಬಂದವರಿಗೆ ನರಕ ತೋರಿಸ್ತೀನಿ ಅಂತ ಹೇಳಿದ್ದೆ ನಾನು ಮೊದಲೇ. ಈಗ ಅದನ್ನು ಮಾಡಿ ತೋರಿಸ್ತೀನಿ ನಿನಗೆ ಎಂದವನೇ ಕಾರ್ ಹತ್ತಿ ಅವಳ ಅಂಗಡಿಯ ದಾರಿ ಹಿಡಿದ. ಇದೆಲ್ಲವೂ ಸ್ವಪ್ನಳ ಯೋಜನೆಯೇ. ಬೆಳಗ್ಗೆ ಪೂರ್ಣಳ ಸ್ಕೂಟಿ ಕಾಣದಂತೆಯೂ ಮಾಡಿದ್ದು ಅವಳೇ. ಪೂರ್ಣ ಹೇಗಾದರೂ ಮಾಡಿ ಸ್ಟೇಷನ್ನಿಗೆ ಬರುವಂತೆ ಮಾಡಬೇಕಿತ್ತವಳು. ಹಾಗಾಗಿ ಅವಳ ಸ್ಕೂಟಿಯನ್ನು ಕಳುವು ಮಾಡಿಸಿದ್ದಳು. ಗಾಡಿ ಕಳುವಾಗಿದೆ ಎಂದ ಮೇಲೆ ಕಂಪ್ಲೇಂಟ್ ಕೊಡಲು ಸ್ಟೇಷನ್ನಿಗೆ ಬಂದೇ ಬರುವರಲ್ಲವೇ? ಅದರಂತೆಯೇ ಪೂರ್ಣ ಸ್ಟೇಷನ್ನಿಗೆ ಬಂದು ಕಂಪ್ಲೇಂಟ್ ಕೊಟ್ಟು ಹೋಗಿದ್ದಳು. ಸ್ವಪ್ನ ಸ್ಟೇಷನ್ನಿನಲ್ಲಿ ಭಾರ್ಗವ್ ಅತ್ಯಾಚಾರ ಮಾಡಿರುವನೆಂದು ಹೆಸರಿಲ್ಲದ ಕಂಪ್ಲೇಂಟ್ ಬರೆದಿಡುವಂತೆ ವಸಂತ್ಗೆ ಹೇಳಿದ್ದಳು. ಅವಳು ತೋರಿಸಿದ ಹಣದ ಆಸೆಗೆ, ಜೊತೆಗೆ ಅವಳು ಮಿನಿಸ್ಟರ್ ಮೊಮ್ಮಗಳೆಂಬ ಭಯಕ್ಕೆ ವಸಂತ್ ಅವಳು ಹೇಳಿದಂತೆಯೇ ಕೇಳಲು ಸಿದ್ಧನಾಗಿದ್ದ. ಇನ್ನು ಸ್ವಪ್ನಳ ಯೋಜನೆಯ ಪ್ರಕಾರ ವಸಂತ್ ಭಾರ್ಗವ್ನ ಆಫೀಸಿಗೆ ಹೋಗಿ ಭಾರ್ಗವ್ನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ ಆ ದಿನ ರಾತ್ರಿಯವರೆಗೂ ಅವನನ್ನು ಕಂಬಿಯ ಹಿಂದೆ ಇಟ್ಟು ಕೊನೆಯಲ್ಲಿ ಸುದ್ದಿ ಎಲ್ಲರಿಗೂ ಗೊತ್ತಾಗುವಂತೆ ಮಾಡಿ ಅವನನ್ನು ಬಿಡಬೇಕೆಂದು ಹೇಳಿದ್ದಳು. ಮೊದಲೇ ಹೊರಗೆ ಗೊತ್ತಾದರೆ ಭಾರ್ಗವ್ ತನ್ನ ಅಧಿಕಾರ ಬಳಸಿ ಹೊರಬಂದು ಬಿಡುತ್ತಿದ್ದ ಎಂದು ತಿಳಿದಿತ್ತವಳಿಗೆ. ಇದೆಲ್ಲದರ ಜೊತೆಗೆ ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು ಪೂರ್ಣ ಎಂದೇ ಅವ ನಂಬಬೇಕು, ಹಾಗೆ ಮಾಡಬೇಕು ಎಂದು ಹೇಳಿದ್ದಳು. ಪೂರ್ಣ ಸ್ಟೇಷನ್ನಿಗೆ ಬಂದು ಹೋಗಿದ್ದರಿಂದ ಅವಳೇ ಭಾರ್ಗವನ ಮೇಲೆ ಅತ್ಯಾಚಾರದ ಕಂಪ್ಲೇಂಟ್ ಕೊಟ್ಟಿದ್ದೆಂದು ಹೇಳಲು ಸುಲಭವಾಗಿತ್ತಲ್ಲ. ಅದಕ್ಕಾಗಿಯೇ ಅವಳು ಪೂರ್ಣಳ ಸ್ಕೂಟಿ ಕಳುವು ಮಾಡಿಸಿದ್ದಳು. ಆದರೆ ಭಾರ್ಗವ್ ಆಯುಷ್ ಅವಳಿ ಜವಳಿ ಎಂದು ವಸಂತನಿಗೆ ಗೊತ್ತಿರಲಿಲ್ಲ. ಸ್ವಪ್ನ ಭಾರ್ಗವ್ನ ಫೋಟೋ, ಅವನ ಆಫೀಸಿನ ಅಡ್ರೆಸ್ ಕಳುಹಿಸಿದ್ದಳು ಅವನಿಗೆ. ಕಾಕತಾಳೀಯ ಎಂಬಂತೆ ವಸಂತ್ ಅಲ್ಲಿಗೆ ಹೋದಾಗ ಆಯುಷ್ ಸಿಕ್ಕಿಬಿದ್ದಿದ್ದ ಭಾರ್ಗವ್ನ ರೂಪದಲ್ಲಿ. ಭಾರ್ಗವ್ ಸ್ಟೇಷನ್ನಿಗೆ ಬಂದಾಗ ಎಲ್ಲವೂ ಅಯೋಮಯ ಎನಿಸಿತ್ತು ವಸಂತ್ಗೆ. ಶಾಸಕರ ಕರೆ ಬಂದಾಗ ಹೆದರಿ ಆಯುಷ್ನನ್ನು ಹೊರಬಿಟ್ಟವನೇ ಭಾರ್ಗವ್ನನ್ನು ಅರೆಸ್ಟ್ ಮಾಡದಾದ. ಆದರೂ ಅವ ಎಲ್ಲಿಯೂ ಸತ್ಯ ಬಾಯಿ ಬಿಡದೆ ಸುಳ್ಳನ್ನೇ ಹೇಳುತ್ತಾ ಎಲ್ಲವನ್ನೂ ಸ್ವಪ್ನ ಹೇಳಿದಂತೆ ಮಾಡಿ ಮುಗಿಸಿದ್ದ ಸಿಕ್ಕಿ ಬೀಳುವನೇನೋ ಎಂಬ ಭಯದಲ್ಲೇ.